ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆ ಕಲ್ಲು ಗಣಿಗಾರಿಕೆ ಎಂಬ ರಾಕ್ಷಸಿಯ ಕೋರೆಗಳಿಗೆ ಸಿಕ್ಕಿ ನಲುಗುತ್ತಿದೆ. ಕಲ್ಲು ಗಣಿಗಾರಿಕೆಯವರು ಸಿಡಿಸುವ ಸಿಡಿಮದ್ದಿನ ಹೊಡೆತಕ್ಕೆ ಗಣಿಗಾರಿಕೆ ಸಮೀಪದ ಗ್ರಾಮಗಳ ಮನೆಗಳು ಬಿರುಕು ಬಿಟ್ಟಿದ್ದು, ಈ ಕುರಿತು ಗ್ರಾಮಗಳ ಜನರು ಜಿಲ್ಲಾಡಳಿತಕ್ಕೆ, ಪೊಲೀಸರಿಗೆ ದೂರು ನೀಡಿದರೂ ಕ್ರಮ ವಹಿಸುವುದಿರಲಿ, ಅತ್ತ ತಿರುಗಿ ನೋಡುವವರೂ ಇಲ್ಲವಾಗಿದ್ದಾರೆ. ಇನ್ನು ಅಧಿಕ ಭಾರ ಹೊತ್ತು ಬರುವ ವಾಹನಗಳಿಂದಾಗಿ ಗ್ರಾಮೀಣ ರಸ್ತೆಗಳು ಹದಗೆಟ್ಟು ಹಾಳಾಗಿದ್ದರೂ ಅವುಗಳ ದುರಸ್ತಿ ಅಥವಾ ವಾಹನಗಳ ಅಧಿಕ ಭಾರಕ್ಕೆ ಕಡಿವಾಣ ಹಾಕಲು ಸಂಬಂಧಿಸಿದ ಅಧಿಕಾರಿಗಳು ಗಮನ ಹರಿಸಿಲ್ಲ. ಇನ್ನು ಪ್ರತಿನಿತ್ಯ ಸಿಡಿಮದ್ದು ಸಿಡಿಸುವ ಜೊತೆಗೆ ಜಲ್ಲಿ ಕ್ರಷರ್ಗಳಿಂದಾಗಿ ಅತಿಯಾದ ಧೂಳು ಎದ್ದು ಸುತ್ತಮುತ್ತಲ ಗ್ರಾಮಗಳ ಜನರಿಗೆ ಅನೇಕ ಕಾಯಿಲೆಗಳು ಎದುರಾಗಿದ್ದರೂ ಈ ಬಗ್ಗೆ ಗಮನ ಹರಿಸುವವರೇ ಇಲ್ಲವಾಗಿದ್ದಾರೆ. ಇದೇ ಧೂಳಿನಿಂದಾಗಿ ಸುತ್ತಮುತ್ತ ತೋಟಗಳಲ್ಲಿ ರೈತರು ಬೆಳೆಯುವ ಬೆಳೆಗಳು ಹಾಳಾಗುತ್ತಿದ್ದು, ಈ ಕುರಿತು ದೂರು ನೀಡಿದರೂ ರೈತರ ಅಳಲು ಕೇಳುವ ಅಧಿಕಾರಿಯೇ ಇಲ್ಲವಾಗಿದ್ದಾರೆ. ಪರಿಸ್ಥಿತಿ ಇಷ್ಟು ಗಂಭೀರವಾಗಿದ್ದರೂ ಅಧಿಕಾರಿಗಳಿಗೆ ಮಾತ್ರ ಇದು ಇರುವೆ ಕಡಿದಂತೂ ಆಗಿಲ್ಲ ಎಂಬ ನಿರ್ಲಕ್ಷ್ಯ ಗಣಿಗಾರಿಕೆಯ ಈ ಸ್ಥಿತಿಗೆ ಇದೀಗ ಮತ್ತೊಂದು ಸೇರ್ಪಡೆಯಾಗಿದ್ದು, ಇದರಿಂದ ಗಣಿಗಾರಿಕೆ ಸುತ್ತಮುತ್ತಲ ಜನರು ಜೀವ ಕೈಯಲ್ಲಿ ಹಿಡಿದು ಬದುಕುವ ಸ್ಥಿತಿ ನಿರ್ಮಾಣವಾಗಿದೆ. ಅದೇನು ಅಂತೀರಾ? ಈವರೆಗೂ ಇಲ್ಲದ ಗುಂಡಿನ ದಾಳಿ. ಹೌದು, ಗಣಿ ಉದ್ದಿಮೆಯೊಬ್ಬ ಇಂದು ಗುಂಡಿನ ದಾಳಿ ನಡೆಸಿದ್ದಾರೆ. ಇದು ಇಬ್ಬರ ವ್ಯಾಪಾರಸ್ಥರ ನಡುವೆ ನಡೆದ ತಿಕ್ಕಾಟದಲ್ಲಿ ಹಾರಿಸಿದ ಗುಂಡಿನ ದಾಳಿಯಾಗಿದ್ದರೂ ಈ ಮನಸ್ಥಿತಿಯ ಗಣಿ ಉದ್ಯಮಿಗಳು ಸಾಮಾನ್ಯ ಜನರ ಮೇಲೆ ಗುಂಡು ಹಾರಿಸಲ್ಲ ಎಂಬುದಕ್ಕೆ ಯಾವ ಗ್ಯಾರಂಟಿ ಇದೆ ಎಂಬ ಆತಂಕ ಗಣಿಗಾರಿಕೆ ಸುತ್ತಮುತ್ತಲ ಪ್ರದೇಶದ ಜನರನ್ನು ಕಾಡುತ್ತಿದೆ.
ಕಲ್ಲು ಕ್ವಾರಿ ವಿಚಾರಕ್ಕೆ ಸಂಬಂಧಿಸಿ ಇಬ್ಬರ ನಡುವೆ ವಿವಾದ ಏರ್ಪಟ್ಟಿದ್ದು, ಎರಡು ಗುಂಪುಗಳ ನಡುವೆ ಘರ್ಷಣೆ ನಡೆದಿದೆ. ಈ ಘರ್ಷಣೆಯಲ್ಲಿ ವ್ಯಕ್ತಿಯೊಬ್ಬರ ಮೇಲೆ ಮತ್ತೊಬ್ಬರು ಗುಂಡಿನ ದಾಳಿ ಮಾಡಿರುವ ಘಟನೆ ಮಂಚೇನಹಳ್ಳಿ ತಾಲೂಕಿನ ಕಣಗಾನಕೊಪ್ಪ ಗ್ರಾಮದ ಹೊರವಲಯದಲ್ಲಿ ಇಂದು ಮಧ್ಯಾಹ್ನ ನಡೆದಿದೆ. ಕಲ್ಲು ಕ್ವಾರಿ ವಿಚಾರಕ್ಕೆ ಸಂಬಂಧಿಸಿ ಇವರಿಬ್ಬರ ನಡುವೆ ಘರ್ಷಣೆ ನಡೆದಿದ್ದು, ಇದೇ ವಿಚಾರಕ್ಕೆ ಸಂಬಂಧಿಸಿದ ಗುಂಡಿನ ದಾಳಿ ನಡೆದಿದೆ ಎನ್ನಲಾಗಿದೆ. ಮಂಚೇನಹಳ್ಳಿ ತಾಲೂಕಿನ ಕಣಗಾನಕೊಪ್ಪ ಗ್ರಾಮದ ಹೊರವಲಯದಲ್ಲಿ ಕಲ್ಲು ಕ್ವಾರಿಗೆ ಪರವಾನಗಿ ಪಡೆಯಲಾಗಿದ್ದು, ಈ ಸಂಬಂಧ ಪರ ವಿರೋಧ ಹೋರಾಟಗಳು ಹಲವು ದಿನಗಳಿಂದ ನಡೆಯುತ್ತಿವೆ. ಇಂದು ಮಧ್ಯಾಹ್ನವೂ ಇದೇ ರೀತಿಯ ಮಾತಿನ ಚಕಮಕಿ ನಡೆದಿದ್ದು, ಈ ವೇಳೆ ಸಕಲೇಶ್ ಎಂಬಾತ ರವಿ ಎಂಬುವವರ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾರೆ.
ಮಾಡಪ್ಪ. ಅಣ್ಣ, ನಾನೇನು ನಿನ್ಗೆ ಹೇಳಿಲ್ಲ, ನಾನೇನು ಹೇಳಿಲ್ಲ ನಿಮಗೆ, ನಾನೇನು ಹೇಳಿಲ್ಲ ನಿಮಗೆ. ಲಾಯರ್ ಅವ್ರೆ, ಆಯ್ತು, ಲಾಯರ್ ಇದಾರೆ ನೋಡ್ರಿ.
ಇಲ್ಲಿ ಕಲ್ಲು ಕ್ವಾರಿ ಮಾಡಲು ಪರವಾನಗಿ ಪಡೆಯಲಾಗಿದ್ದು, ಇನ್ನೂ ಸಿದ್ಧತೆಗಳನ್ನು ಸಕಲೇಶ್ ಎಂಬಾತ ಕೈಗೊಂಡಿದ್ದ ಎನ್ನಲಾಗಿದೆ. ಕಲ್ಲು ಕ್ವಾರಿ ಮಾಡುವ ವಿಚಾರದಲ್ಲಿ ರವಿ ಹಾಗೂ ಸಕಲೇಶ್ ಎಂಬುವವರ ಮಧ್ಯ ಗಲಾಟೆ ನಡೆದಿದ್ದು, ಗಲಾಟೆ ವಿಕೋಪಕ್ಕೆ ತಿರುಗಿ ಸಕಲೇಶ್ ತನ್ನ ಬಳಿ ಇದ್ದ ಗನ್ ಹಿಡಿದು ಫೈರ್ ಮಾಡಿದ್ದಾನೆ. ಗನ್ ಫೈರ್ನಿಂದ ಬಂದ ಬುಲೆಟ್ ರವಿ ತೊಡೆಗೆ ತಗುಲಿದೆ. ಗಂಭೀರವಾಗಿ ಗಾಯಗೊಂಡ ರವಿಯನ್ನು ಸ್ಥಳೀಯ ಆಸ್ಪತ್ರೆಗೆ ರವಾನೆ.
ಸರ್, ನನ್ನ ಹೆಸರು ರವಿಕುಮಾರ್ ಅಂತ, ಮಂಚನಹಳ್ಳಿ ಗ್ರಾಮದವರು ನಾವು. ನಮ್ಮದು 188 ಸರ್ವೆ ನಂಬರಲ್ಲಿ 1 ಎಕರೆ ಜಮೀನಿರುತ್ತೆ. ಆ ಜಮೀನಲ್ಲಿ ಅಕ್ರಮವಾಗಿ ರಸ್ತೆ ಮಾಡ್ತಾ ಇರ್ತಾರೆ. ನಾವು 4 ತಿಂಗಳಿಂದನೂ ಹೋರಾಟಗಳು ಮಾಡ್ತಾಯಿದ್ರೆ ಜಲ್ಲಿ ಕ್ರಷರ್ಗಾಗಿ ಅಕ್ರಮ ರಸ್ತೆ ಮಾಡ್ತಾಯಿದ್ದಾರೆ. ದೀಪ್ತಿ ಮೇಡಮ್ ಅವರು ಮತ್ತು ನಮ್ಮ SI ಸಾಹೇಬರು ಮೂರ್ತಿಯವರು ಇನ್ವಾಲ್ವ್ಮೆಂಟ್ ಆಗಿ ಅವರು ಪದೇ ಪದೇ ಹೇಳಿದ್ರು ಕೂಡ ಗಮನ ಹರಿಸದೆ ಇವತ್ತು ಕೂಡ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಲಿಲ್ಲ. ಏಕಾಏಕಿ ರೈತರನ್ನ ಒಂದು 20 ಜನ ನಿಂತು ನಾವು ಕೇಳಿದ್ದಕ್ಕೆ ಏನಪ್ಪ ಈ ಥರ ಮಾಡ್ತಾಯಿದ್ದೀರಾ, ಸರ್ಕಾರದವ್ರು ಮಾಡಬೇಕಾಗಿರೋ ಕೆಲಸನ ಸಾರ್ವಜನಿಕರ ರಸ್ತೆ ಅಂತ ಹೇಳ್ತೀಯಾ, ಸಾರ್ವಜನಿಕರ ರಸ್ತೆ ಅಂದರೆ ಸರ್ಕಾರ ಮಾಡಬೇಕು, ನೀವು ಬೇರೆಯವ್ರು ಹೆಂಗೆ ಮಾಡ್ತಾಯಿದ್ದೀರಾ, ಖಾಸಗಿಯವ್ರು ಹೆಂಗೆ ಮಾಡ್ತಾಯಿದ್ದೀರಾ ಅಂತ ಪ್ರಶ್ನೆಗಳಿದ್ದಕ್ಕೆ ಏಕಾಏಕಿ ನನ್ನ ಮೇಲೆ ನೀನೇನೋ ಹೇಳೋದು, ನಮಗೆಲ್ಲ ಸಿದ್ದರಾಮಯ್ಯ ಆರ್ಡ್ರ್ ಕೊಟ್ಟಿದ್ದಾನೆ, DC order ಕೊಟ್ಟಿದ್ದಾನೆ, ತಹಸೀಲ್ದಾರ್ ಆರ್ಡ್ರ್ ಕಾಸು ಕೊಟ್ಟು ನಾವು ಆರ್ಡ್ರ್ ತೊಗೊಂಡಿದ್ದೀವಿ, ಎಲ್ಲರನ್ನೂ ಕೊಂಡ್ಕೊಂಡಿದ್ದೀವಿ, ಗ್ರಾಮಸ್ಥರನ್ನ ಕೊಂಡ್ಕೊಂಡಿದ್ದೀವಿ, ನೀನೇನು ಮಾಡ್ತೀಯಾ, ನಿನ್ನ ಕೈಯಲ್ಲಿ ಏನಾಗುತ್ತೆ, ನಿನ್ನಿಂದಲೇ ಆಗಿರೋದು ಅಂತೇಳ್ಬಿಟ್ಟು ಏಕಾಏಕಿ ನನ್ನ ಮೇಲೆ ಹಲ್ಲೆ ಮಾಡಿ, ನೀನು ಇದ್ರೇ ನಾನು ಇವರೆಲ್ಲ ಅಟ್ಟ ಇದು ಮಾಡು ಅಂತ ನನ್ನ ಮೇಲೆ 2 ಸರಿ ಫೈರ್ ಮಾಡ್ದ. 2 ಸರಿ ಗುಂಡು ಫೈರ್ ಮಾಡಿದಾಗ ಒಂದು ತಪ್ಪಿಸ್ಕೊಂಡೆ, ಕೆಳಗೆ ಬಿದ್ದೋದೆ. ಇನ್ನೊಂದು ಫೈರ್ ಹತ್ರಕ್ಕೆ ಬಂದು ಕಾಲಿಗೆ ಫೈರ್ ಮಾಡಿದ್ದಾನೆ. ಕಾಲಿಗೆ ಮೂಳೆ ಮುರಿದು 2 ಭಾಗ ಬುಲೆಟು ಕಾಲಲ್ಲೇ ಇದೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇಂಥ ಅಕ್ರಮವಾಗಿ ಬರೋಂಥವ್ರಿಗೆ ಅಧಿಕಾರಿಗಳು ಇನ್ವಾಲ್ವ್ಮೆಂಟ್ ಆಗಿ ಅವ್ರ ಮೇಲೆ ಲೋಕಾಯುಕ್ತ ತನಿಖೆ ಆಗಬೇಕು. ಆ ಭ್ರಷ್ಟಾಧಿಕಾರಿಗಳು ಇವತ್ತು ಅವರಿಂದ ನಮಗೆ ಈ ದುಸ್ಥಿತಿ ಬಂದಿದೆ. ದಯವಿಟ್ಟು ಆ ಅಧಿಕಾರಿಗಳನ್ನು, ಪ್ರದೀಪೇಶ್ವರವರು, ನಮ್ಮ ಸಂಸದರು ಆದಂತಹ ಸುಧಾಕರ್ ಅವರು ದಯವಿಟ್ಟು ಇದು ಕ್ರಮ ತಗೊಬೇಕು, ಕಠಿಣ ಕ್ರಮ ತಗೊಬೇಕು. ನನ್ನ ಹೆಂಡತಿ ಮಕ್ಕಳಿಗೆ ಬಡವ್ರಿ ನಾವು, ಯಾರು ನಾವು ಕೇಳೋದು, ಪ್ರಶ್ನೆ ಮಾಡೋದು, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಈ ಮುಖಾಂತರ ವಿನಂತಿಸ್ಕೊತಾ ಇದ್ದೀನಿ.
ಯಾರು ನಿಮ್ಮ ಸಕಲೇಶ್ ಯಾವ ಊರವ್ರು ಅವರು?
ಸಕಲೇಶ್ ಅವರು ಬಂದು ಬೆಂಗಳೂರವರು
ಹಾಂ, ಇಲ್ಲಿ ಮಂಚನಹಳ್ಳಿಯಲ್ಲೇ ಇದ್ದಾರಾ?
ಹೌದಿದ್ದಾರೆ. ಸರ್ಕಾರಿ ಅಧಿಕಾರಿಗಳ ಕುಮ್ಮಕ್ಕಿಂದ ಇದಾಗಿದೆ. ಇಲ್ಲಾಂದ್ರೆ ಅವ್ರು ಏಕಾಏಕಿ ಗನ್ ತರುವಷ್ಟು ಶಕ್ತಿ ಬಂದಿದೆ ಅಂದರೆ ಇಲ್ಲಿನ ಅಧಿಕಾರಿಗಳು ಅವ್ರಿಗೆ ಬಕೆಟ್ ಮಾಡಿದ್ದಾರೆ, ಅದರಿಂದನೇ ಆಗಿದೆ ಸರ್.
ಹೌದು. ಸಕಲೇಶ್ ಏನು ಕೆಲಸ ಮಾಡ್ತಾರೆ?
ಅವನು ಇದೇ ಸರ್ ಕೆಲಸ, ಬ್ರೋಕರ್ ಕೆಲಸ ಒಂದು, ಅಲ್ಲಿ ಇಲ್ಲಿ ಜಮೀನುಗಳಿಗೆ ಬ್ರೋಕರೇಜ್ ಮಾಡೋದು.
ಹಾಂ.
ಇನ್ನು ಸಕಲೇಶ್ ಗುಂಡು ಹಾರಿಸಿರುವ ಪಿಸ್ತೂಲ್ ಪರವಾನಗಿ ಪಡೆಯಲಾಗಿದೆಯೇ ಅಥವಾ ಇಲ್ಲವೇ ಎಂಬ ಬಗ್ಗೆ ಇನ್ನೂ ಮಾಹಿತಿ ಲಭ್ಯವಾಗಿಲ್ಲ. ಕಲ್ಲು ಗಣಿಗಾರಿಕೆ ವಿಚಾರದಲ್ಲಿ ಗುಂಡಿನ ದಾಳಿ ನಡೆಸಿರುವುದು ಇದೀಗ ಗಣಿಗಾರಿಕೆ ನಡೆಯುತ್ತಿರುವ ಪ್ರದೇಶಗಳ ಸುತ್ತಮುತ್ತಲ ಗ್ರಾಮಗಳ ಜನರಲ್ಲಿ ತೀವ್ರ ಆತಂಕ ಸೃಷ್ಟಿಸಿದೆ. ಈ ಗಣಿ ಉದ್ಯಮಿಗಳು ಸಾಮಾನ್ಯ ಜನರ ಮೇಲೆ ಯಾವ ರೀತಿಯಲ್ಲಿ ವರ್ತಿಸಲಿದ್ದಾರೆ ಎಂಬ ಪ್ರಶ್ನೆ ಎದುರಾಗಿದ್ದು, ಜಿಲ್ಲೆಯಲ್ಲಿ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಗೆ ಕಡಿವಾಣ ಹಾಕದಿದ್ದರೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಉಲ್ಬಣವಾಗುವುದರಲ್ಲಿ ಅನುಮಾನವಿಲ್ಲ ಎಂಬ ಸ್ಥಿತಿ ನಿರ್ಮಾಣವಾಗಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಮಂಚೇನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ಆಗಿದೆ. ಮಂಚೇನಹಳ್ಳಿ ಔಟ್ಸ್ಕರ್ಟ್ಸಲ್ಲಿ ಒಂದು ಜಮೀನಿದೆ. ಆ ಜಮೀನ್ದು ಕ್ರಷರ್ ಬಗ್ಗೆ ಅಲರ್ಟ್ ಆಗಿದೆ. ಮತ್ತು ಊರು ಜನರು ಜೊತೆ ಏನಾದರೂ ಲ್ಯಾಂಡ್ ಡಿಸ್ಪ್ಯೂಟ್ ನಡ್ತಾ ಇದೆ ದಾರಿ ವಿಚಾರ ಬಗ್ಗೆ. ಮೊದಲಿಂದ ಕೂಡ 3-4 ಇಯರ್ಸಿಂದ ಇದು ಡಿಸ್ಪ್ಯೂಟ್ ನಡ್ತಾ ಇದೆ. ಇವತ್ತು ಏಕಾಏಕಿಯಾಗಿ ಇವರು ಅಕ್ಯೂಸ್ಡ್ ಅಲ್ಲಿ JCB ಕರ್ಕೊಂಡು ಹೋಗಿ 30 ಜನ ಜೊತೆ ಜನಗೆ ಅಡ್ಡ ಹಾಕಿ ಅಕ್ರಮವಾಗಿ ಅಲ್ಲಿ ರೋಡ್ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆ ಟೈಮ್ಗೆ ಎಲ್ಲ ಊರು ಜನರು ಅಲ್ಲಿ ಹೋಗಿ ಅವ್ರಿಗೆ ಸ್ಟಾಪ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಆ ಟೈಮ್ಗೆ ಏನು ಗಲಾಟೆ ಸ್ಟಾರ್ಟ್ ಆಗಿದೆ. ಅದೇ ಟೈಮ್ಗೆ ಇವರು ಅಕ್ಯೂಸ್ಡ್ ಒಬ್ಬರು ಸಕಲೇಶ್ ಅವರ ಹತ್ರ ಒಂದು ಪಿಸ್ಟಲ್ ಇತ್ತು. ಅವರು ಪಿಸ್ಟಲಿಂದ 2-3 ಫೈರ್ ಮಾಡಿದ್ದಾರೆ. ಒಂದು ಫೈರ್ ಶಾಟ್ ಒಬ್ಬರು ರವಿ ಇದ್ದಾರೆ, ಅವರದು ಕಾಲ್ಗೆ ಹಿಟ್ ಆಗಿದೆ. ಬಟ್ ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ, ಹಾಸ್ಪಿಟಲಲ್ಲಿ ಅವರು ಟ್ರೀಟ್ಮೆಂಟ್ ನಡ್ತಾ ಇದೆ. ಇನ್ನೊಂದು ಅವರು ಏರ್ ಫೈರ್ ಮಾಡಿದ್ದಾರೆ. ಆಮೇಲೆ ಆ ಜಾಗದಿಂದ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ನಾವು ನಮಗೆ ಹೇಗೆ ಯಾವಾಗ ಮಾಹಿತಿ ಬಂದಿದೆ, ನಾವು ಎಲ್ಲ ಸ್ಪೆಷಲ್ ಟೀಮ್ ರೆಡಿ ಮಾಡಿ ಈಗ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ, ಅವರಿಗೆ ಅರೆಸ್ಟ್ ಮಾಡಿದ್ದೀವಿ, ವೆಪನ್ ಕೂಡ ಸೆಕ್ಯೂರ್ ಮಾಡಿದ್ದೀವಿ. ಮತ್ತು ಊರ ಜನರ ಜೊತೆ ಕೂಡ ನಾವು ಮಾತಾಡಿದ್ದೀವಿ. ಮೊದಲೇ ಕೂಡ ಜಸ್ಟ್ 2-3 ಡೇಸ್ ಹಿಂದೆ ನಮ್ಮ ಇನ್ಸ್ಪೆಕ್ಟರ್ ಅವರು ಕೂಡ ಒಂದು ಪೀಸ್ ಮೀಟಿಂಗ್ ತಗೊಂಡು ಅವರಿಗೆ ಎಲ್ಲರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಇವರಿಗೆ ಎಲ್ಲರಿಗೆ ಮಾಹಿತಿ ಕೊಟ್ಟಿದ್ದಾರೆ ಕಿ ಹೇಗೆ ಮುಂದೆ ಹೋಗಬೇಕು. ಬಟ್ ಆಮೇಲೆ ಕೂಡ ಏಕಾಗಿ ಈ ಥರದ್ದು ಇನ್ಸಿಡೆಂಟ್ ಆಗಿದೆ. ಡೆಫಿನೆಟ್ಲಿ ನಾವು ಎಲ್ಲ ಎಕ್ಸ್ಟ್ರಾ ಸ್ಟಾಫ್ ಕೂಡ ಡಿಪ್ಲಾಯ್ ಮಾಡಿದ್ದೀವಿ ಇವತ್ತು ಈ ಸ್ಟೇಷನ್ ಹತ್ರ, ಮತ್ತು ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ.
News bureau, CTV news, Chikkaballapur.